Womania Every Wednesday. ಬಾಲ್ಯದ ನೆನಪುಗಳು. ನೂರು ಶೇಕಡಾ ಶಕ್ತಿಯುತ.
Womania Every Wednesday. बचपन की यादें। सौ प्रतिशत ऊर्जा।
ಸೆಯಾ. ನೀವು ಎಲ್ಲಿದ್ದರೂ ಮತ್ತು ಎಷ್ಟು ಸಮಯ ಹೊಂದಿದ್ದರೂ ಸಹ ನೀವು ಫಿಟ್ ಆಗಿರಲು ಮಾಡಬಹುದಾದ ಅದ್ಭುತ ವ್ಯಾಯಾಮಗಳಲ್ಲಿ ಸ್ಕಿಪ್ಪಿಂಗ್ ಒಂದಾಗಿದೆ. ಸ್ಕಿಪ್ಪಿಂಗ್ ರೋಪ್ ನಿಮ್ಮ ಫಿಟ್ನೆಸ್ ಮತ್ತು ಆರೋಗ್ಯ ಗುರಿಗಳನ್ನು ಹೇಗೆ ಬೆಂಬಲಿಸುತ್ತದೆ ಎಂಬುದನ್ನು ಇಂದು ನಾವು ತಿಳಿದುಕೊಳ್ಳೋಣ.
रस्सी कूदना। रस्सी कूदना फिट रहने के लिए एक बेहतरीन व्यायाम है। इसे आप कहीं भी, किसी भी स्थान पर और कम समय में कर सकते हैं। आज हम आपको बताएंगे कि कैसे रस्सी कूदना आपके फिटनेस और हेल्थ गोल का समर्थन करती है।
ಸರಳ ಮತ್ತು ಪರಿಣಾಮಕಾರಿ. ಸ್ಕಿಪ್ಪಿಂಗ್ ಒಂದು ಹೃದಯ ರಕ್ತನಾಳಗಳಿಗಾಗಿ ಮಾಡುವ ಕಡಿಮೆ ಖರ್ಚಿನ ವ್ಯಾಯಾಮ, ಇದು ಅನೇಕ ಆರೋಗ್ಯ ಪ್ರಯೋಜನಗಳನ್ನು ನೀಡುತ್ತದೆ. ಇದು ಕಣಕಾಲಿನ ಹಿಂಭಾಗ, ಕ್ವಾಡ್ಗಳು, ಮಂಡಿರಜ್ಜುಗಳು, ಗ್ಲೂಟ್ಸ್, ಆಬ್, ಭುಜಗಳು ಮತ್ತು ತೋಳುಗಳನ್ನು ಪರಿಣಾಮಕಾರಿಯಾಗಿ ನಿಯಂತ್ರಿಸುವ ಪೂರ್ಣ ದೇಹದ ತಾಲೀಮಾಗಿದೆ.
सरल एवं प्रभावी। रस्सी कूदना कार्डियोवैस्कुलर व्यायाम का एक सस्ता रूप है। इसके कई स्वास्थ्य लाभ हैं। रस्सी कूदने से पूरे शरीर की कसरत होती है। ये पिंडली, घुटनों के पीछे का भाग, ग्लूट्स, एब्स, कंधों और बाहों के लिए काफी प्रभावी होता है।
ಹೃದಯ ರಕ್ತನಾಳದ ತರಬೇತಿ. ಹತ್ತು ನಿಮಿಷಗಳ ಸ್ಕಿಪ್ಪಿಂಗ್ ವ್ಯಾಯಾಮದೊಂದಿಗೆ ಮೂವತ್ತು ನಿಮಿಷಗಳ ದೈನಂದಿನ ಜಾಗಿಂಗ್ ಮಾಡುವುದರಿಂದ ಹೃದಯರಕ್ತನಾಳದ ಫಿಟ್ನೆಸ್ ಅನ್ನು ಗಮನಾರ್ಹವಾಗಿ ಸುಧಾರಿಸಿಕೊಳ್ಳಬಹುದು. ಕೆಲವೇ ವಾರಗಳಲ್ಲಿ, ನೀವು ಸಕಾರಾತ್ಮಕ ಪರಿಣಾಮವನ್ನು ಅನುಭವಿಸಬಹುದು.
Cardiovascular training. रोजाना तीस मिनट जॉगिंग और दस मिनट रस्सी कूदने से कार्डियोवैस्कुलर फिटनेस में काफी सुधार होता है। ऐसा करके कुछ ही हफ्तों में आप सकारात्मक प्रभाव महसूस कर सकते हैं।
ಚುರುಕುತನದ ಬಗ್ಗೆ ಏನು? ಒಟ್ಟಾರೆ ವೇಗವನ್ನು ಸುಧಾರಿಸುವುದರ ಜೊತೆಗೆ, ಸ್ಕಿಪ್ಪಿಂಗ್ ರೋಪ್ ನಿಮ್ಮ ಚುರುಕುತನ, ತ್ರಾಣ, ಶಕ್ತಿ, ಸಮತೋಲನ ಮತ್ತು ಒಟ್ಟಾರೆ ಅಥ್ಲೆಟಿಸಮ್ ಅನ್ನು ಹೆಚ್ಚಿಸುತ್ತದೆ. ನೀವು ಮುಂಜಾನೆ ಸೋಮಾರಿತನವನ್ನು ಅನುಭವಿಸಿದರೆ, ದಿನವನ್ನು ಐದರಿಂದ ಹತ್ತು ನಿಮಿಷಗಳ ಕಾಲ ಸ್ಕಿಪ್ಪಿಂಗ್ ದಿಂದ ಪ್ರಾರಂಭಿಸಿ, ಮತ್ತು ನೀವು ಸುಲಭವಾಗಿ ನವ ಯೌವನ ಪಡೆಯುತ್ತೀರಿ.
चुस्ती फुर्ती में स्किपिंग का प्रभाव। रस्सी कूदने से शरीर की गति में सुधार होती है। इसके अलावा रस्सी कूदने से शरीर में फुर्ती, स्टेमिना, स्ट्रेंथ, संतुलन और पूरा शरीर एक्टिव हो जाता है।
अगर आपको सुबह सुबह आलस महसूस होता है, बस पाँच से दस मिनट के लिए रस्सी कूदने से शुरुआत करें और आप आसानी से तरोताजा हो जाएंगे।
ಮಾನಸಿಕ ಶಕ್ತಿ. ಜಂಪ್ ರೋಪಿಂಗ್ನೊಂದಿಗೆ, ನೀವು ಜಾಗರೂಕರಾಗಿರಬೇಕು, ಸ್ಥಿರವಾದ ಲಯವನ್ನು ಇಟ್ಟುಕೊಳ್ಳುವುದರ ಮೇಲೆ ಗಮನ ಕೇಂದ್ರೀಕರಿಸಬೇಕು, ಇದರಿಂದ ನಿಮ್ಮ ಜಿಗಿತಗಳ ವೇಗ ಮತ್ತು ಎತ್ತರವನ್ನು ನಿರ್ವಹಿಸಬಹುದು ಮತ್ತು ನಿರಂತರವಾಗಿ ಉಸಿರಾಡಲು ಮರೆಯದಿರಿ. ಜಂಪ್ ರೋಪ್ ನಿಮ್ಮ ಮನಸ್ಸು ದೇಹದ ಸಂಪರ್ಕ ಸಾಧನಕ್ಕೆ ಸವಾಲಾಗಿರುವ ಮಾನಸಿಕ ಆಟವಾಗಿದೆ.
मानसिक शक्ति। रस्सी कूदते समय आपको सतर्क रहना होता है, स्थिर लय बनाए रखने पर ध्यान केंद्रित करना होता है, साथ ही अपनी छलांगों की गति और ऊंचाई को नियंत्रित करना होता है और पूरे समय सांस लेना याद रखना होता है। इससे मन एकाग्र होता है। रस्सी कूदना एक मानसिक खेल है जो आपके मन शरीर के संबंध को चुनौती देता है।
ಕ್ಯಾಲೋರೀಸ್ ಬಗ್ಗೆ ಏನು? ಸ್ಕಿಪ್ಪಿಂಗ್ ಮಾಡುವುದರಿಂದ ಒಂದು ನಿಮಿಷದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಕ್ಯಾಲೋರಿಗಳವರೆಗೆ ಬರ್ನ್ ಮಾಡಬಹುದು. ನೀವು ಕ್ಯಾಲೋರಿ ಕೊರತೆಯನ್ನು ತಲುಪಿ ತೂಕವನ್ನು ಕಳೆದುಕೊಳ್ಳಲು ಬಯಸಿದರೆ, ಸ್ಕಿಪ್ಪಿಂಗ್ ಅತ್ಯುತ್ತಮ ಆಯ್ಕೆಗಳಲ್ಲಿ ಒಂದಾಗಿದೆ.
कैलोरी बर्न करने में स्किपिंग। रस्सी कूदने से एक मिनट में पच्चीस माइनस तीस किलो कैलोरी कैलोरी बर्न हो सकती है। अगर आप वजन कम करने के लिए कैलोरी बर्न करना चाहते हैं तो रस्सी कूदना सबसे अच्छे विकल्पों में से एक है।
Skipping rope versus running. Skipping ಹಗ್ಗದ ಪ್ರಯೋಜನಗಳು. ವೇಗವಾಗಿ ತೂಕ ಕಡಿಮೆ ಮಾಡುತ್ತದೆ, ದೇಹದ ಕೆಳ ಸ್ನಾಯುಗಳನ್ನು ಬಲಪಡಿಸುತ್ತದೆ. ಸಮನ್ವಯ ಮತ್ತು ತ್ರಾಣವನ್ನು ಸುಧಾರಿಸುತ್ತದೆ. ಒಂದು ಪಾದದ ಸ್ಥಿರತೆಯನ್ನು ಸುಧಾರಿಸುತ್ತದೆ.
रस्सी कूदना बनाम दौड़ना। रस्सी कूदने के फायदे। तेजी से वजन कम होता है। शरीर के निचले हिस्से की मांसपेशियों को मजबूती मिलती है। समन्वय और सहनशक्ति में सुधार होता है। टखने की स्थिरता में सुधार होता है।
Skipping rope versus running. ಓಟದ ಪ್ರಯೋಜನಗಳು. ಆರೋಗ್ಯಕರ ರಕ್ತದ ಹರಿವಿಗೆ ನೆರವಾಗುತ್ತದೆ. ಬೇಡದ ಕೊಬ್ಬನ್ನು ಕಡಿಮೆ ಮಾಡುತ್ತದೆ. ಅಧಿಕ ರಕ್ತದೊತ್ತಡವನ್ನು ನಿಯಂತ್ರಿಸುತ್ತದೆ. ಒಂದು ನಿಮ್ಮ ಶ್ವಾಸಕೋಶವನ್ನು ಸ್ವಚ್ಛಗೊಳಿಸುತ್ತದೆ.
रस्सी कूदना बनाम दौड़ना। दौड़ने के लाभ। स्वस्थ रक्त प्रवाह, खराब कोलेस्ट्रॉल को कम करता है। हाई ब्लड प्रेशर का कम जोखिम, आपके फेफड़ों को साफ करता है।